ಅನ್ನದಾತರ ನಿರಂತರ ಹೋರಾಟಕ್ಕೆ ಜಯ ಸಿಕ್ಕಿದೆ. ಉಮ್ಮತ್ತೂರು ಕೆರೆಗೆ ಕಬಿನಿ ನದಿ ನೀರು ಹರಿದು ಬಂದಿದೆ. ಚಾಮರಾಜನಗರ ತಾಲೂಕಿನ ಉಮ್ಮತ್ತೂರು ಕೆರೆಗೆ ಕಬಿನಿ ನದಿ ನೀರು ಹರಿದು ಬಂದಿದೆ. ಉಮ್ಮತ್ತೂರು ಕೆರೆಗೆ ಗಂಗಾ ಪೂಜೆ ಮಾಡಲಿದ್ದಾರೆ ರೈತರು. ಪೂಜೆಯಲ್ಲಿ ಸುಮಾರು 2000 ರೈತರು ಭಾಗಿಯಾಗುವ ಸಾಧ್ಯತೆ ಇದೆ. ಹಲವು ಸಮಸ್ಯೆಗಳ ನಡುವೆಯೂ ಕೂಡ ಕಬಿನಿ ನದಿ ನೀರು ಹರಿದು ಬಂದಿರುವಂಥದ್ದು ರೈತರಿಗೆ ಸಾಕಷ್ಟು ಸಂತಸವನ್ನ ಉಂಟು ಮಾಡಿದೆ. ಅನ್ನದಾತರ ಸಂಭ್ರಮ ಹೇಳತೀರದಾಗಿದೆ. ಯಾಕಂದ್ರೆ ಬಹಳ ದಿನಗಳಿಂದ ಈ ಒಂದು ಕಾತರತೆ ಇತ್ತು, ಕಾತರರಾಗಿದ್ರು. ಈಗ ಉಮ್ಮತ್ತೂರು ಕೆರೆಗೆ ಗಂಗಾ ಪೂಜೆಯನ್ನ ಕೂಡ ರೈತರು ಮಾಡಲಿದ್ದಾರೆ. ಗಂಗಾ ಪೂಜೆಯನ್ನ ಮಾಡಿ ಸಂಭ್ರಮಿಸಲಿದ್ದಾರೆ. ಪೂಜೆಯಲ್ಲಿ ಸುಮಾರು 2000 ರೈತರು ಭಾಗಿಯಾಗುವಂತ ಸಾಧ್ಯತೆ ಇದೆ. ಕಬಿನಿ ನದಿ ನೀರು ಉಮ್ಮತ್ತೂರು ಕೆರೆಗೆ ಹರಿದು ಬಂದಿರುವಂಥದ್ದು. ಕೊನೆಗೂ ಅನ್ನದಾತರ ನಿರಂತರ ಹೋರಾಟಕ್ಕೆ ಜಯ ಸಿಕ್ಕಿದೆ. ಅನ್ನದಾತರ ಒಂದು ಒತ್ತಾಸೆಯಾಗಿತ್ತು ಕಬಿನಿ ನದಿ ನೀರನ್ನ ಕೆರೆಗೆ ಹರಿಸಬೇಕು ಅನ್ನುವಂಥದ್ದು. ಈಗ ಕಡೆಗೂ ಆ ಕಾಲ ಕೂಡಿ ಬಂದಿದೆ.
ಉಮ್ಮತ್ತೂರಿಗೆ ಕೆರೆಗೆ ನೀರು ಬಂದಿರತಕ್ಕಂಥದ್ದು ಹರ್ಷದಾಯಕ ವಿಚಾರ. ಈ ಕೆರೆಗೆ ನೀರು ತುಂಬಿಸ್ತಕ್ಕಂಥದ್ರಲ್ಲಿ ಗುದ್ದಲಿ ಪೂಜೆ, ನೀರು ಬರ್ತಕ್ಕಂಥದ್ದು ಎಲ್ಲವೂ ಕೂಡ ಕೇವಲ ಹೋರಾಟದ ಮುಖಾಂತರನೇ ನೆರವೇರಿದೆ. ನಮಗೆ ಭಾಳ ಹರ್ಷ ಆಗ್ತಾ ಇದೆ. ಜೊತೆಗೆ ಸಂಪೂರ್ಣ ಕೆರೆ ತುಂಬುವವರೆಗೂ ಕೂಡ ನೀರನ್ನು ಹರಿಸಬೇಕು. ಯಾವುದೇ ಕಾರಣಕ್ಕಾಗಿ ಶಿಷ್ಟಾಚಾರ, ತಾಂತ್ರಿಕ ಕಾರಣಗಳನ್ನು ಮಧ್ಯಂತರದಲ್ಲಿ ಸರ್ಕಾರ ಮತ್ತು ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಬಾರದು. ಈ ಕೆರೆ ನೀರು ತುಂಬಿಸ್ತಕ್ಕಂಥದ್ದಲ್ಲಿ ಜೊತೆಗೆ ಯೋಜನೆಯಲ್ಲಿರ್ತಕ್ಕಂಥ ಉಳಿದ ಕೆರೆಗಳಿಗೂ ಕೂಡ ತಕ್ಷಣ ನೀರು ಹರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಈ ಭಾಗದ ಅಂತರ್ಜಲ ವೃದ್ಧಿ ಆಗ್ತದೆ, ರೈತರು ತಮ್ಮ ಕೃಷಿ ಚಟುವಟಿಕೆಗಳ ತೊಡಲಿಕ್ಕೆ ಅವಕಾಶ ಆಗ್ತದೆ ಅಂತೇಳಿ ಈ ಮೂಲಕ ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ತೇನೆ. ಮತ್ತೆ ಏನಾದರೂ ಅಧಿಕಾರಿಗಳು ಮೇಲ್ ತಾಂತ್ರಿಕ ಕಾರಣಗಳು.
ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ಅಭಯಾರಣ್ಯದಲ್ಲಿ ಹುಲಿಗಳು ಜಲಕ್ರೀಡೆ ಆಡಿವೆ. ಹುಲಿಗಳು ಕಾನನದಲ್ಲಿ ಗಂಭೀರ ನಡಿಗೆ ಹಾಕಿದ್ದು, ಸಫಾರಿ ಹೋಗಿದ್ದ ಪ್ರವಾಸಿಗರು ಹುಲಿರಾಯನ ಗಾಂಭೀರ್ಯದ ನಡಿಗೆ ಜಲಕ್ರೀಡೆಯನ್ನ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ಅಭಯಾರಣ್ಯದಲ್ಲಿ ಹುಲಿಗಳು ಜಲಕ್ರೀಡೆ ಆಡಿವೆ. ಹುಲಿಗಳು ಕಾನನದಲ್ಲಿ ಗಂಭೀರವಾಗಿ ನಡೆದಿರುವಂಥದ್ದು, ಗಂಭೀರ ನಡಿಗೆ ಹಾಕಿದ್ದು, ಸಫಾರಿ ಹೋಗಿದ್ದ ಪ್ರವಾಸಿಗರು ಹುಲಿರಾಯನ ಗಂಭೀರ ನಡಿಗೆ ಮತ್ತು ಜಲಕ್ರೀಡೆಯನ್ನ ಸೆರೆ ಹಿಡಿದಿದ್ದಾರೆ. ನೀವೇನ್ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಹುಲಿಗಳು ಜಲಕ್ರೀಡೆ ಆಡ್ತಾ ಇರುವಂಥದ್ದು. ಇದು ಪ್ರವಾಸಿಗರ.